ಇವತ್ತು ಈ ವರ್ಷ ಅಂದರೆ ಚುನಾವಣೆ ಪರ್ವ, ಅಸೆಂಬ್ಲಿ ಆಯಿತು, ಪಾರ್ಲಿಮೆಂಟ್ ಆಯಿತು, ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಮೂರನೇ ತಾರೀಕು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀನಿವಾಸರವರು ಉಪಸ್ಥಿತರಿದ್ದಾರೆ. ಅವರಿಗೆ ಮತವನ್ನು ಕೊಡಬೇಕು ಅಂತೇಳಿ ಮನವಿ ಮಾಡೋದಕ್ಕೋಸ್ಕರ ಶಿಕ್ಷಕರು, ಮತದಾರರು ಏನಿದ್ದಾರೆ ಅವರೆಲ್ಲರೂ ಕೂಡ ಅಪೀಲ್ ಮಾಡುವಂಥ ಕೆಲಸವನ್ನು ಮಾಡಿದ್ವಿ. ಈಗ ಅಪೀಲ್ ಮಾಡೋದ್ರ ಜೊತೆಗೆ ಶ್ರೀನಿವಾಸರವರಿಗೆ ಯಾಕೆ ವೋಟ್ ಕೊಡಬೇಕು ಅಂತಕ್ಕಂಥದ್ರ ಬಗ್ಗೆ ಸಮರ್ಥನೆ ಮಾಡೋದಕ್ಕೋಸ್ಕರ ಇವತ್ತು ನಿಮ್ಮ ಮುಖೇನ ಸಾರ್ವಜನಿಕವಾಗಿ ಒಂದು ಅಭಿಪ್ರಾಯವನ್ನು ಮೂಡಿಸೋದಕ್ಕೋಸ್ಕರ ಇವತ್ತು ನಿಮ್ಮನ್ನು ಕರೆದಿದ್ದೇವೆ. ದಯಮಾಡಿ ಇಷ್ಟೇ ಹೇಳ್ತಕ್ಕಂಥದ್ದು, ಶಿಕ್ಷಣ ಕ್ಷೇತ್ರ ಇತ್ತೀಚಿನ ದಿನಗಳಲ್ಲಿ ಎಲ್ಲೋ ಒಂದು ಕಡೆಗೆ ಅಂಕಿ ಅಂಶ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ, ಅಂದರೆ ಅಂಕಿ ಅಂಶ ಅಂದರೆ ಅಂಕಿ ಅಂಕೆ ಇಲ್ಲದೆ ಇರತಕ್ಕಂಥ ಒಂದು ಒಂದು ರೀತಿಯಾಗಿ ಕಂಟ್ರೋಲ್ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಹೋಗ್ತಾ ಇದೆ. ನಾನಾ ಥರವಾದಂಥ ಸಮಸ್ಯೆಗಳು ಬರ್ತಾ ಇದ್ದಾವೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳು ಈಗ ಸಿರಾದಲ್ಲಿ ಉದಾಹರಣೆಗೆ ಹೇಳಬೇಕು ಅಂತಂದರೆ ಏಡೆಡ್ ಇಪ್ಪತ್ತ್ಮೂರು ಸಂಸ್ಥೆಗಳಿದೆ, ಸುಮಾರು ನಲವತ್ನಾಲ್ಕು ಖಾಸಗಿ ಸಂಸ್ಥೆಗಳು ಇದ್ದಾವೆ. ಇವೆಲ್ಲವೂ ಕೂಡ ಇವತ್ತು ಸರ್ಕಾರದ ಜೊತೆಯಲ್ಲಿ ಪೈಪೋಟಿ ಮಾಡ್ತಾ ಇದ್ದಾವೆ. ಬಹುಶಃ ಇವತ್ತು ಸರ್ಕಾರದವರು ಇದು ಖಾಸಗಿಯವರು ಏನು ಮಾಡಿದ್ದಾರೆ, ತರ್ಟಿ ಪರ್ಸೆಂಟ್ ಫೀಸನ್ನು ಜಾಸ್ತಿ ಮಾಡಿದ್ದಾರೆ. ತರ್ಟಿ ಪರ್ಸೆಂಟ್ ಜಾ ಫೀಸ್ ಜಾಸ್ತಿ ಮಾಡಿದ್ದಾರೆ ಅಂತ ಹೇಳಿದ್ರೆ ನೀವು ಬೆಂಗಳೂರು ಮಟ್ಟದಲ್ಲಿ ಹೋದ್ರೆ ಲಕ್ಷಗಟ್ಟಲೆ ಆಗ್ತದೆ, ಇಲ್ಲೂ ಕೂಡ ಲಕ್ಷಗಟ್ಟಲೆ ಆಗ್ತದೆ. ಇಲ್ಲಿ ಒಂದು ಲಕ್ಷ ಎರಡು ಲಕ್ಷ ಇರ್ತದೆ, ಅಲ್ಲಿಂದ ಜಾಸ್ತಿ ಇರ್ತದೆ. ಈ ರೀತಿಯಾಗಿರ್ತಕ್ಕಂಥ ರೀತಿಯಲ್ಲಿ ಇವತ್ತು ಶಿಕ್ಷಣ ಅಂತಕ್ಕಂಥದ್ದು ಬಡವರ ಮಕ್ಕಳಿಗೆ ಎಟಕ್ತಾ ಇರ್ತಕ್ಕಂಥ ರೀತಿಯಲ್ಲಿ ಇವತ್ತು ಹೋಗ್ತಾ ಇರ್ತಕ್ಕಂಥದ್ದನ್ನು ಅದಕ್ಕೆ ಲಂಗು ಲಗಾಮನ್ನು ಹಾಕಬೇಕಾದಂಥ ಅನಿವಾರ್ಯತೆ ಇದೆ. ಲಂಗು ಲಗಾಮನ್ನು ಹಾಕಬೇಕಾದ ಅನಿವಾರ್ಯತೆಯನ್ನು ಮನವರಿಕೆ ಮಾಡೋದಕ್ಕೋಸ್ಕರ ಇವತ್ತು ನಿಮ್ಮನ್ನೆಲ್ಲರೂ ಕೂಡ ನಿಮ್ಮಲ್ಲಿ ಮನವಿ ಮಾಡ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ನಾನಾ ಬೇರೆ ಅಲ್ಲದೆ ಬೇರೆ ಬೇರೆ ಸಮಸ್ಯೆಗಳು ಕೂಡ ಇದೆ. ಇದರ ಒಂದು ಒಂದು ಸಮಸ್ಯೆ ಅಂದರೆ ಸರ್ಕಾರಿ ಶಾಲೆಗಳಲ್ಲಿ ಐದು ಮಕ್ಕಳು ಹತ್ತು ಮಕ್ಕಳು ಇಬ್ಬಿಬ್ಬರು ಟೀಚರ್ಸ್, ಐದು ಮಕ್ಕಳು ಹತ್ತು ಮಕ್ಕಳು, ಇದನ್ನು ಯಾರೇ ಆದರೂ ಕೂಡ ಈ ರೀತಿಯಾದಂಥ ವ್ಯವಸ್ಥೆ ನಡೆಸೋದಕ್ಕೆ ಸಾಧ್ಯ ಅಲ್ಲ. ಯಾವುದೋ ಒಂದು ಸ್ಕೂಲ್.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಅಲ್ಲಿ ಮೂರು ಮಕ್ಕಳು, ಇಬ್ಬರು ಟೀಚರ್ಸ್. ಈ ಇದನ್ನ ಅಲ್ಲಿ ಇಬ್ಬರು ಟೀಚರ್ಸನ್ನು ಒಬ್ಬ ವರ್ಗಾವಣೆ ಮಾಡಕ್ಕೆ ಬರೋದಿಲ್ಲ ಕಾನೂನು ಪ್ರಕಾರ. ಈ ಈ ಥರ ಸಮಸ್ಯೆಗಳು ಈ ಥರ ಸಮಸ್ಯೆಗಳು ತುಂಬ ಇರತಕ್ಕಂಥ ಹಿನ್ನೆಲೆಯಲ್ಲಿ ವಿಧಾನ ಪರಿಷತ್ತಿಗೆ ಸೂಕ್ತವಾಗಿರ್ತಕ್ಕಂಥ, ಸಮರ್ಥವಾಗಿರ್ತಕ್ಕಂಥ ಅಭ್ಯರ್ಥಿ ಆಯ್ಕೆ ಆಯ್ಕೆ ಆಗಬೇಕು ಅಂತೇಳಿ ನಮ್ಮ ಬಯಕೆ. ಕಾರಣ ಏನಂತ ಹೇಳಿದ್ರೆ, ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ, ಆಡಳಿತ ಪಕ್ಷದ ರೀತಿಯಲ್ಲಿ, ಆಡಳಿತ ಪಕ್ಷಕ್ಕೆ ಬೆಂಬಲ ಕೊಡ್ತಕ್ಕಂಥ ರೀತಿಯಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರುಗಳು ಹೋದಂಥ ಸಂದರ್ಭದಲ್ಲಿ, ಸಹಕಾರ ಕೊಟ್ಟಂಥ ಸಂದರ್ಭದಲ್ಲಿ ಯಾವುದೇ ಕ್ಷೇತ್ರದಲ್ಲಾದರೂ ಕೂಡ, ಶಿಕ್ಷಣ ಇರ್ಬೋದು, ಬೇರೆ ಇರ್ಬೋದು, ಬದಲಾವಣೆಯನ್ನು ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಅಭ್ಯರ್ಥಿನೇ ಗೆಲ್ಲಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಶ್ರೀನಿವಾಸರವರಿಗೆ ಮತ ಯಾಚಿಸೋದಕ್ಕೆ ಇವತ್ತು ಮತ ಯಾಚಿಸೋದಕ್ಕೆ ಪ್ರಾರಂಭ ಮಾಡಿದ್ದೇವೆ. ದಯಮಾಡಿ ನಾನು ನಿಮ್ಮಲ್ಲಿ ಕೇಳ್ತಕ್ಕಂಥದ್ದಿಷ್ಟೇ, ಇವತ್ತು ಮೇಲ್ಮನೆ ಇವತ್ತು ಕೆಳಮನೆಯ ಸೃಷ್ಟಿ ಅಂದರೆ ಇವತ್ತು ಎಲ್ಲೋ ಒಂದು ಕಡೆ ಅದ್ರ ಉದ್ದೇಶ ಏನು ಅಂತ ಹೇಳಿದ್ರೆ, ಆ ಮಾತು ಹೇಳ್ಬೇಕಾದಾಗ ಕೆಳಮನೆಯಲ್ಲಿ ಅದಕ್ಕೆ ಅನುಗುಣವಾಗಿ ಆ ರೀತಿಯಲ್ಲಿ ಮತದಾರರು ಮತವನ್ನು ಚಲಾಯಿಸಬೇಕಾಗ್ತದೆ. ಅವರು ಅದ ಆ ರೀತಿಯಾಗಿ ಆಡಳಿತ ಪಕ್ಷದ ನಿರ್ಣಯಗಳು, ತೀರ್ಮಾನಗಳು ಒಪ್ಪಿಗೆ ಆಗ್ತಕ್ಕಂಥ ರೀತಿಯಲ್ಲಿ ಅವರು ಸಹಕರಿಸಬೇಕಾಗ್ತದೆ. ಚರ್ಚೆ ಮಾಡೋದು ಪ್ರಶ್ನೆ ಬೇರೆ, ಚರ್ಚೆ ಮಾಡೋದ್ರ ಜೊತೆಗೆ
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಆಂತರಿಕವಾಗಿರ್ತಕ್ಕಂಥ ರಾಜಕೀಯ ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡುವಂಥ ಸಂದರ್ಭ ಬಂದಾಗ ಬೆಂಬಲವನ್ನು ಕೊಡಬೇಕಾಗ್ತದೆ. ಆ ಕಾರಣಕ್ಕೋಸ್ಕರ ನಾವು ಮತದಾರರ ಮುಂದೆ ಹೇಳ್ತಾ ಇರ್ತಕ್ಕಂಥದ್ದಂದ್ರೆ ಕಾಂಗ್ರೆಸ್ ಅಭ್ಯರ್ಥಿಗೆ ಮತವನ್ನು ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ಮಾಡಿದ್ವಿ. ಅದ್ರ ಜೊತೆಯಲ್ಲಿ ಸಿರಾ ಕ್ಷೇತ್ರದಲ್ಲಿ ನನಗೆ ನಾನು ಶಿಕ್ಷಣ ಎಜುಕೇಷನ್ ಹಬ್ ಮಾಡ್ತೀವಿ ಅಂದಾಗ ನಮ್ಮ ಪ ಇವ ಇವನೇ ಕೆಲವು ಹೇಳ್ತಿದ್ದೆ, ವಿರೂಪಾಕ್ಷ ಹೇಳ್ತಿದ್ದ, ಅದೇನಣ್ಣ ಮಾಡ್ತೀವಿ, ಏನೋ ಹಬ್ ಮಾಡ್ತೀವಿ, ಅದು ಹಬ್ ಮಾಡ್ತೀವಪ್ಪ ಅಂತಿದ್ದ, ತಮಾಷೆ ಮಾಡ್ತಿದ್ದ. ಹಾಗಂಗೆ ಇವತ್ತು ಒಂಬತ್ತು ಮೊರಾರ್ಜಿ ಶಾಲೆಗಳಿದ್ದಾವೆ. ಮೊರಾರ್ಜಿ ಶಾಲೆಗಳು ಎರಡು ಸಾವಿರದ ಎಂಟುನೂರ ಐವತ್ತು ಜನ ಮಕ್ಕಳಿದ್ದಾರೆ. ಅಷ್ಟು ಜನದಲ್ಲಿ ಒಬ್ಬನೇ ಒಬ್ಬ ಬುಕ್ಕಾಪಟ್ಟಣದಲ್ಲಿ ಒಬ್ಬ ಫೇಲ್ ಆಗಿರೋದು. ಬುಕ್ಕಾಪಟ್ಟಣದಲ್ಲ ಅಂದರೆ ರಂಗನಾಥ್ಪುರದಲ್ಲಿ, ಅದು ಈ ಸಿರಾದಿಂದಲೇ ಅಲ್ಲಿ ಆಗಿದ್ದು, ಅದನ್ನು ನಾವೇ ಮಾಡಿದ್ದು. ಅದನ್ನು ಒಂದೇ ಒಂದು ಒಬ್ಬ ಫೇಲ್ ಆಗಿರೋದು ಬಿಟ್ಟರೆ ಇನ್ನು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್, ಆಮೇಲೆ ಡಿಸ್ಟಿಂಕ್ಷನ್ ಸಿರಾದಲ್ಲೆಲ್ಲ ಕಡೆ. ಸೊ ಈ ರೀತಿಯಾಗಿ ಶಿಕ್ಷಣ ನಮ್ಮ ಮಕ್ಕಳಿಗೆ ಮನೆ ಬಾಗಿಲಿಗೆ ಬರತಕ್ಕಂಥ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಿದ್ವಿ. ಸೊ ಆದಷ್ಟು ಜೊತೆಗೆ ಇನ್ನು ಈಗ ಬೇರೆ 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 ತಾಂತ್ರಿಕ ಶಿಕ್ಷಣ ಇದೆಯಲ್ಲ, ಅಲ್ಲಿ ತಾಂತ್ರಿಕ ಶಿಕ್ಷಣದಲ್ಲಿ ಹೆಚ್ಚು ಮುಂದೆ ಹೋಗ್ಬೇಕಾಗ್ತದೆ. ನಾನು G T T C training ಕ್ಯಾಂಪನ್ನು ಕೂಡ ಇಲ್ಲಿ ಮಾಡಬೇಕು ಅಂತೇಳಿ ಪ್ರಯತ್ನ ಪಡ್ತಿದ್ದೇನೆ. ಸರ್ಕಾರದ ಏನೋ ಒಂದು ನಿರ್ಧಾರ ಮಾಡಿದ್ದಾರೆ, ಅದರಿಂದ ಸ್ವಲ್ಪ ಕಷ್ಟ ಆಗ್ತೈತೆ. ಆದರೂ ಕೂಡ ನಾನು ಬಿಡೋದಿಲ್ಲ. ನಾನೀಗ ಜಿ ಟಿ ಟಿ ಸಿನೂ ಕೂಡ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಪಾಲಿಟೆಕ್ನಿಕ್ಕು ನಾವು ಈ ಸರಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಸಿವಿಲ್ ಒಟ್ಟು ಆರೇಳು ಬ್ರಾಂಚ್ ಬ್ರಾಂಚ್ ಆಗಿದೆ. ಈಗ ಅವೆಲ್ಲವೂ ಸೀಟು ಹಂಡ್ರೆಡ್ ಪರ್ಸೆಂಟ್. ಹಿರಿಯೂರ್ನಾಗ ಆಗಲ್ಲ, ತುಮಕೂರಲ್ಲಿ ಆಗಲ್ಲ, ಸಿರಾದಲ್ಲಿ ಮಾತ್ರ ಭರ್ತಿ ಆಗ್ತದೆ. ಯಾಕಂದರೆ ಇಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಇದೆ, ಅವರು ದೂರಕ್ಕೆ ಹೋಗೋಕ್ಕಾಗಲ್ಲ, ಇಲ್ಲೇ ಸೇರಬೇಕಾಗ್ತದೆ. ಈಗ ಎಷ್ಟು ಜನ ಆಗ್ತಾರೆ ಅಂದರೆ ಪಾಲಿಟೆಕ್ನಿಕ್ ಒಂದಕ್ಕೇ ಎಂಟುನೂರ ಅರವತ್ತು ಮಕ್ಕಳು ಈ ವರ್ಷ ಎಂಟುನೂರ ಅರವತ್ತು ಮಕ್ಕಳು ಹೋಗ್ತಾರೆ. ಸೊ ಆ ರೀತಿಯಾಗಿ ನಾನಾ ರೀತಿಯಲ್ಲಿ ಅವರಿಗೆ ಶಿಕ್ಷಣವನ್ನು ಅವ್ರ ಮನೆ ಬಾಗಿಲಿಗೆ ತರಿಸುವಂಥ ಪ್ರಯತ್ನ ಪಟ್ಟಾಗ ಇನ್ನೂ ಮಾಡಬೇಕಾಗಿರ್ತಕ್ಕಂಥದ್ದು ಬೇಕಾದಷ್ಟಿದೆ. ಅದಕ್ಕೆ ನಮ್ಮ ನನಗೆ ಬೇಕಾಗಿರ್ತಕ್ಕಂಥದ್ದು ಕಾಂಗ್ರೆಸ್ಸಿನ ಅಭ್ಯರ್ಥಿ ನಮ್ಮ ಕ್ಷೇತ್ರವನ್ನು ಪ್ರತಿನಿಧಿಸಿರ್ತಕ್ಕಂಥವ್ರು ಜೊತೆಲಿದ್ದಾಗ ಮಾತ್ರ ನಾವು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ, ಸುಲಭ ಆಗ್ತದೆ. ಸೊ ಆ ಕಾರಣಕ್ಕೋಸ್ಕರ ಅವ್ರನ್ನ ಮತ ಕೊಟ್ಟು ಗೆಲ್ಲಿಸ್ಬೇಕು ಅಂತೇಳಿ ನಿಮ್ಮ ಮುಖೇನ ಎಲ್ಲ ಶಿಕ್ಷಕರಲ್ಲೂ ಕೂಡ ಮನವಿ ಮಾಡ್ತಾರೆ.
ಮಾಧ್ಯಮ ಮಿತ್ರರಿಗೆ ಸ್ವಾಗತ. ಖಂಡಿತ ಈಗ ತಾನೇ ಹಿರಿಯ ರಾಜಕಾರಣಿಗಳು, ಅನುಭವಿಗಳು, ಈ ಕ್ಷೇತ್ರವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ದಂಥ ಜಯಚಂದ್ರ ಸಾಹೇಬರು ಶಿಕ್ಷಣದ ಪ್ರಾಮುಖ್ಯತೆ, ಶಿಕ್ಷಣ ಹಬ್ಬಾಗಬೇಕು ಅನ್ನೋದನ್ನು ಅವರ ಒಂದು ಕಲ್ಪನೆ ಮತ್ತು ಕನಸು ಸಕಾರಾತ್ಮಕವಾಗಿ ಪೂರ್ಣಗೊಳ್ಬೇಕಾದ್ರೆ ಏನೇನು ಮಾಡಬೇಕು ಅನ್ನೋದು ಹೇಳಿದ್ದಾರೆ. ಆದರೆ ಇವತ್ತು ಈ ಶಿಕ್ಷಣ ಕ್ಷೇತ್ರದಲ್ಲಿರುವಂಥ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಿಕ್ಕೆ ಹದಿನೆಂಟು ಇಪ್ಪತ್ತು ವರ್ಷಗಳಿಂದ ಸತತವಾಗಿ ಹೋರಾಟಗಳು ನಡೀತಾ ಇದ್ರೂ ಸಹ ಹಿಂದಿನ ಸರ್ಕಾರಗಳಲ್ಲಿ ಯಾವುದೇ ಪರಿಹಾರ ಸಿಕ್ಕಿಲ್ಲ. ಆ ನಿಟ್ಟಿನಲ್ಲಿ ಈಗ ಕ್ಷೇತ್ರದ ಮತದಾರರು, ಅಂದರೆ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಮತದಾರರು ಈ ಒಂದು ಬದಲಾವಣೆ ಬಯಸಿದ್ದಾರೆ. ಅದು ಏನಂದರೆ, ಮೊದಲಿಗೆ ಒ ಪಿ ಎಸ್ ಅನ್ನು ಮರುಸ್ಥಾಪನೆ ಮಾಡುವಂಥದ್ದು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಏಳನೇ ವೇತನ ಆಯೋಗವನ್ನು ಪಡ್ಕೊಳ್ಳುವಂಥದ್ದು, ವೇತನದಲ್ಲಿರ್ತಕ್ಕಂಥ ತಾರತಮ್ಯವನ್ನು ಸರಿಪಡಿಸುವಂಥದ್ದು, ಬಡ್ತಿ ಶಿಕ್ ಬಡ್ತಿ ಶಿಕ್ಷಕರ ಹೋರಾಟಕ್ಕೆ ಒಂದಷ್ಟು ಸಹಕಾರ ಕೊಡುವಂಥದ್ದು, ಮತ್ತು ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡುವಂಥದ್ದು, ಈ ಥರ ಹತ್ತು ಹಲವಾರು ಸಮಸ್ಯೆಗಳಿದ್ದಾವೆ. ಅದರ ಜೊತೆ ಜೊತೆಯಲ್ಲೇ ಅನುದಾನಿತ ಶಿಕ್ಷಣ ಸಂಸ್ಥೆಗಳನ್ನು ಉಳಿಸುವಂಥದ್ದು ಒಂದು ದೊಡ್ಡ ಜವಾಬ್ದಾರಿಯಾಗಿದೆ. ಎರಡು ಸಾವಿರದ ಹದಿನೈದರಿಂದ ಇದುವರೆಗೂ ಇರುವಂಥ ವೇಕೆನ್ಸಿ ತುಂಬಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿಲ್ಲ. ಆ ಒಂದು ಹೋರಾಟ ನಡೀತಾ ಇದೆ. ಆದರೂ ಸಹ ಕೋರ್ಟಿಂದ ಒಂದಷ್ಟು ಇತ್ತೀಚೆಗೆ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟಿಂದ ಒಂದಷ್ಟು ಡೈರೆಕ್ಷನ್ಸು ಬಂದಿದೆ. ಮುಂದಿನ ದಿನಗಳಲ್ಲಿ ಶಿಕ್ಷ ಖಾಲಿ ಇರೋ ಹುದ್ದೆಗಳನ್ನು ತುಂಬುವಂಥದ್ದು, ಜೊತೆ ಜೊತೆಯಲ್ಲೇ ಅನುದಾನಿತ ಶಿಕ್ಷಣ ಸಂಸ್ಥೆಗಳನ್ನು ಉಳಿಸಿ ಅವ್ರನ್ನೂ ಒ ಪಿ ಎಸ್ ಅಡಿಯಲ್ಲಿ ಅಳವಡಿಸೋದಕ್ಕೆ ನಮ್ಮದೆಲ್ಲ ಪ್ರಾಮಾಣಿಕ ಪ್ರಯತ್ನ ಇರುತ್ತೆ. ಹಾಗಾಗಿ ಮೂರನೇ ತಾರೀಕು ನಡೆಯುವಂಥ ಈ ಚುನಾವಣೆ
ಪ್ರಣಾಳಿಕೆಯಲ್ಲೂ ಸೇರಿಸಿದ್ದೀವಿ.
ನಮ್ಮ ರಾಷ್ಟ್ರೀಯ ಪ್ರಣಾಳಿಕೆ ವಿಷಯ ಎರಡೂ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಒ ಪಿ ಎಸ್ ಅನ್ನು ಇಡೀ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಪಕ್ಷ ಎಲ್ಲೆಲ್ಲಿ ಇದೆ ರಾಜ್ಯಗಳಲ್ಲೆಲ್ಲ ಮಾಡಿದೆ. ಕರ್ನಾಟಕ ರಾಜ್ಯದಲ್ಲಿ ಸಹ ಮಾಡೋಕ್ಕೆ ಈಗಾಗಲೇ ಕಮ್ ಸಮಿತಿ ರಚನೆ ಆಗಿ ವರದಿ ಅಂತ ತಗೊಂಡು ಅದನ್ನು ಕ್ಯಾಬಿನೆಟಲ್ಲಿ ಇಟ್ಟು ಅಪ್ರೂವ್ ಮಾಡುವಂಥ ಹಂತಕ್ಕೆ ಬಂದಿದೆ. ಏಳನೇ ವೇತನ ಆಯೋಗದ ಆಲ್ರೆಡಿ ವರದಿನ ಅಕ್ಸೆಪ್ಟ್ ಮಾಡಿದ್ದಾರೆ. ಕೋಡ್ ಆಫ್ ಕಂಡಕ್ಟ್ ಆದಮೇಲೆ ಮೋಸ್ಟ್ಲಿ ಅನೌನ್ಸ್ ಮಾಡ್ತಾರೆ ಅಲ್ಲಣ್ಣ, ಅನೌನ್ಸ್ ಮಾಡ್ತಾರೆ.
ಹೌದು.
ಈ ಥರ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಬೇಕಾದರೆ ನಾನು ನನ್ನ ಶಿಕ್ಷಕ ಮತದಾರರಲ್ಲಿ ಮನವಿ ಮಾಡೋದಿಷ್ಟೇ. ಸರಿಸುಮಾರು ಇಪ್ಪತ್ತೈದು ಸಾವಿರದ ಮುನ್ನೂರ ಎಂಟು ಮತದಾರರಿದ್ದಾರೆ. ಈ ಕ್ಷೇತ್ರದಲ್ಲಿ ಏಳ್ನೂರ ತೊಂಬತ್ನಾಲ್ಕು ಮತಗಳಿದ್ದಾವೆ. ಹಾಗಾಗಿ ಎಲ್ಲ ಮತದಾರ ಬಂಧುಗಳು ಬದಲಾವಣೆಗೋಸ್ಕರವಾಗಿ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ರೆ ಮೂರನೇ ತಾರೀಕು ನಡೆಯೋ ಚುನಾವಣೆಯಲ್ಲಿ ಮೊದಲ ಆದ್ಯತೆ ಒಂದು ಗೆರೆ ಎಳೆಯುವ ಮುಖಾಂತರ ಮಾಡಿಕೊಟ್ರೆ ಖಂಡಿತ ಎಲ್ಲ ಸಮಸ್ಯೆಗಳನ್ನು ಹಿರಿಯರು, ಅನುಭವಿಗಳು, ಈ ಥರ ನಮಗೆ ಆರು ಜನ ಮಿನಿಸ್ಟ್ರುಗಳಿದ್ದಾರೆ, ಸರಿಸುಮಾರು ಇಪ್ಪತ್ತೈದು ಜನ ಎಮ್ ಎಲ್ ಎಗಳಿದ್ದಾರೆ, ಕಾಂಗ್ರೆಸ್ ಎಮ್ ಎಲ್ ಎಗಳು. ಅವ್ರ ಜೊತೆಗೂಡಿ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಮಾಧ್ಯಮ ಮಿತ್ರರ ಮುಖಾಂತರ ಮತ್ತೊಮ್ಮೆ ಮನವಿ ಮಾಡ್ತಿದ್ದೇನೆ. ಮೂರನೇ ತಾರೀಕು ನನಗೆ ಮೊದಲ ಪ್ರಾಶಸ್ತ್ಯದ ಮತವನ್ನು ಕೊಡಿ. ನನ್ನ ಕ್ರಮ ಸಂಖ್ಯೆ ಎರಡು, ಹೆಸರು ಡಿ ಟಿ ಶ್ರೀನಿವಾಸು. ಮುಂದೆ ನನ್ನ ಭಾವಚಿತ್ರದ ಮುಂದೆ ಒಂದು ಅಂತ ಒಂದು ಗೆರೆಯ ಮುಖಾಂತರ ಆಶೀರ್ವಾದ ಮಾಡಿ ಅಂತೇಳಿ ಕೇಳ್ಕೊಳ್ತಿದ್ದೇನೆ. ಧನ್ಯವಾದಗಳು.